ಹಲೋ ಹಲೋ ಸ್ನೇಹಿತರೆ, ನಾನು ನಿಮಗೆ ಇವತ್ತು ಹಿತ್ಕಿದ ಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ಅತ್ತೆ ಮಾಡೋ ಸ್ಟೈಲ್. ಅವ್ರು ನೋಡಿ ಇಲ್ಲಿ ಊಟಕ್ಕೆ ಒಂದು ಕುಡ್ಕಿಯಲ್ಲಿ ತುಪ್ಪ ಇಟ್ಕೊಂಡಿದ್ದಾರೆ, ಹಾಗೆ ಗಸಗಸೆ ಪಾಯಸ ಮತ್ತು ತೆಂಗಿನ ಹಾಲು. ಅವರು ಸಾಂಬಾರಿಗೆ ತೆಂಗಿನ ಹಾಲು ಹಾಕ್ಕೊಂಡು ಊಟ ಮಾಡ್ತಾರೆ, ನಾವು ಹಾಗೆ ಊಟ ಮಾಡ್ತೀವಿ. ಇಲ್ಲಿ ನೋಡಿ ಮೊದಲಿಗೆ ಹಿತ್ಕಿದ ಬೇಳೆನ ಅಳತೆ ಮಾಡ್ಕೊಳ್ತಾ ಇದ್ದಾರೆ. ನಾವು ಯೂಶ್ವಲಿ ಯಾವಾಗಲೂ ಜಾಸ್ತಿನೇ ಮಾಡೋದು, ನಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದೀವಿ ಮತ್ತು ನಾವು ಈ ಥರ ವಿಶೇಷವಾದ ಅಡುಗೆಗಳು ಮಾಡಿದಾಗ ನಮ್ಮ ಅತ್ತಿಗೆ ಅಂದರೆ ನಮ್ಮ ಯಜಮಾನರ ಅಕ್ಕ ಮನೆ ಹತ್ರನೇ ಇರೋದ್ರಿಂದ ನಾವು ಸ್ವಲ್ಪ ಶೇರ್ ಮಾಡ್ಕೊಳ್ತೀವಿ. ಅವರು ಏನಾದರೂ ವಿಶೇಷವಾದ ಅಡುಗೆ ಮಾಡಿದರೆ ನಮಗೆ ಕಳಿಸೋವಂಥದ್ದು, ನಾವು ಅವ್ರಿಗೆ ಕಳಿಸೋವಂಥದ್ದು ಇರುತ್ತೆ. ಹಾಗಾಗಿ ನಾವಿಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀವಿ. ಜೊತೆಗೆ ಇದು ಮಾರನೇ ದಿವಸ ತಿನ್ನೋದಕ್ಕೂ ಇನ್ನೂ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ. ಇಲ್ಲಿ ಸುಮಾರು ಒಂದು ಸೇರು ಮತ್ತು ಒಂದು ಇಡೀ ಹಾಕ್ಕೊಂಡಿದ್ರು ಅವರೇ ಬೇಳೆನ ಅಳತೆ ಮಾಡ್ಕೊಂಡಿದ್ದಷ್ಟು. ಅದನ್ನು ಮೊದಲಿಗೆ ಉಜ್ಕೊಳ್ತಾ ಇದ್ದಾರೆ. ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೋಬೇಕು. ರಾಗಿ ಹಿಟ್ಟು ಅಂದರೆ ಅದು ಜಾರುತ್ತೆ ಅಲ್ವಾ, ಸ್ವಲ್ಪ ನುಣುಪಿರುತ್ತಲ್ಲ ಬೇಳೆ, ಹಾಗಾಗಿ ಉಜ್ಕೊಳ್ಳೋದಕ್ಕೆ ಅಂತ ರಾಗಿ ಹಿಟ್ಟು ಹಾಕ್ಕೊಂಡು ಅದರೊಳಗಡೆ ಮೂತಿ ಥರ ಇರುತ್ತೆ ನೋಡಿ, ಅದನ್ನು ಉಜ್ಜುತ್ತಾರೆ ಅವರು. ಅಂದರೆ ಪೂರ್ತಿಯಾಗಿ ತೆಗಿಯೋಕ್ಕಾಗಲ್ಲ, ಇದ್ದಿದ್ರಲ್ಲಿ ಸ್ವಲ್ಪ ಮಟ್ಟಿಗೆ ತೆಗಿಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇನೋ ಅದು ಬಂದರೆ ಟೇಸ್ಟ್ ಬರಲ್ಲ, ಸ್ವಲ್ಪ ಕಹಿ ಬರುತ್ತೆ ಅಂತ ಏನೋ ಹೇಳ್ತಾರೆ. ಹಾಗಾಗಿ ಅದರೊಳಗಡೆ ಇರೋ ನಾವು ಮಾಮೂಲಿ ರೆಗ್ಯುಲರ್ ಸಾಂಬಾರಿಗೆಲ್ಲ ಅದನ್ನೇ ಹಾಕ್ಕೊಂಡು ಮಾಡ್ತೀವಿ, ಏನಿದಿಲ್ಲ. ಇವರು ಈ ಸಾಂಬಾರಿಗೆ ಮಾತ್ರ ಸ್ಪೆಷಲಿ ಈ ಥರ ಇದನ್ನು ನೋಡಿ, ಇದು ಕಡ್ಡಿ ಥರ ಇದೆಯಲ್ಲ ಅದನ್ನು ತೆಗೆದ್ಬಿಟ್ಟು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡ್ತಾಯಿದ್ದಾರೆ. ಆಮೇಲೆ ಒಂದು ಹಸಿ ಈರುಳ್ಳಿನ ಒಂದು ಅಥವಾ ಎರಡನ್ನು ಜಜ್ಜಿ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಬೇಕು ಅದಕ್ಕೆ. ಆಮೇಲೆ ಅದಕ್ಕೆ ಸ್ವಲ್ಪ ಬಿಸಿ ನೀರು, ಚೆನ್ನಾಗಿ ಕಾಯ್ದಿರುವಂಥ ಬಿಸಿ ನೀರನ್ನ ಹಾಕಬೇಕು. ಹಾಕಿ ಒಂದು 5 ನಿಮಿಷ ಬಿಡಬೇಕು ಅದನ್ನು ಹಾಗೇ. ಅಂದರೆ ಅದರಲ್ಲಿ ಒಂಥರ ಹಸಿ ಸ್ಮೆಲ್ ಇರುತ್ತಲ್ವ ಬೇಳೆಯಲ್ಲಿ, ಅದು ನೆಂದಾಗ ಒಂಥರ ಸ್ಮೆಲ್ ಬಂದಿರುತ್ತಲ್ವ, ಅದೆಲ್ಲ ಹೋಗಲಿ ಅಂತ ಈ ಥರ ಮಾಡೋದು ಅಂತ ಹೇಳ್ತಾರೆ. ಹಾಗಾಗಿ ಇತ್ಕಿದ ಬೇಳೆ ಮಾಡುವಾಗ ಈ ಥರ ಎಲ್ಲ ಮಾಡಿಕೊಂಡೇ ಮಾಡೋದು ಅವ್ರು ಯಾವಾಗ ಮಾಡಿದ್ರು. ಹಾಗಾಗಿ ನಾನೇ ಇಲ್ಲಿ ಇದನ್ನು ವಾಶ್ ಮಾಡ್ತಾಯಿದ್ದೀನಿ ನೋಡಿ, ಕಾಯ್ದಿರೋ ನೀರನ್ನು, ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೊಂದು 5 ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ಸ್ವಲ್ಪ ಚೆನ್ನಾಗಿ ಅದನ್ನು ಕಿವುಚ್ಬಿಟ್ಟು ವಾಶ್ ಮಾಡಿಬಿಟ್ಟು ಆ ಈರುಳ್ಳಿ ಎಲ್ಲ ಏನು ಎಸೆಯೋದೇನು ಬೇಡ, ನೀರನ್ನ ಬಗ್ಸಿದ್ರೆ ಸೋಸ್ಕೊಂಡ್ರೆ ಸಾಕು, ನಮಗೆ ಬೇಳೆ ರೆಡಿಯಾಗುತ್ತೆ. ಬಿಸಿ ನೀರನ್ನೆಲ್ಲ ತೆಗೆದ್ಬಿಟ್ಟು ಸೋಸ್ಕೊಂಡಿದ್ದಾಯಿತು. ಈಗ ಸ್ಟವ್ ಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸುಟ್ಕೊಳ್ಳೋಕ್ಕೆ ಅಂತ ಇಡ್ತಾ ಇದ್ದಾರೆ.
ಇದಾದಮೇಲೆ ಮೆಣಸಿನ್ಕಾಯಿನ ರೆಡಿ ಮಾಡ್ಕೊಳ್ಳೋದು. ಇಲ್ಲಿ ಎರಡು ಥರ ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಮಾಮೂಲಿ ಏನು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ. ಹಾಗೆ ಈರುಳ್ಳಿ ಬೆಳ್ಳುಳ್ಳಿನ ಸುಟ್ಕೊಂಡಿರೋದು ಉಂಟು, ಹಸಿ ಈರುಳ್ಳಿನೂ ಹಾಕ್ಕೊಳ್ತಾರೆ. ಇದು ರುಬ್ಬೋದಕ್ಕೆ ಮಾಡೋ ಅಂಥ ಮಸಾಲೆಗೆ. ಮಸಾಲೆ ಬಂದಿಲ್ಲಿ ಮೂರು ಥರ ಮಸಾಲೆ ಮಾಡ್ತಾರೆ ಈ ಸಾಂಬಾರಿಗೆ. ಮೂರು ಥರ ಒಗ್ಗರಣೆ, ಮೂರು ಥರ, ಎರಡು ಥರ ಒಗ್ಗರಣೆ, ಮೂರು ಥರ ಮಸಾಲೆ ಹಾಕ್ಕೊಳ್ತಾರೆ. ಇಲ್ಲಿ ಮೊದಲನೇ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇರೋದು ಕೊತ್ತಂಬರಿ ಬೀಜ, ಧನಿಯಾ ಬೀಜನ ಹಾಕ್ಕೊಂಡು ಹುರಿದಿಟ್ಕೊಳ್ತಾ ಇದ್ದಾರೆ. ಅದಾದಮೇಲೆ ಜೀರಿಗೆ, ಅವರೆಲ್ಲ ಕೈ ಅಳತೆ ಕಣ್ಣು ಅಳತೆಲೇ ಹಾಕ್ಬಿಡ್ತಾರೆ, ನಮಗೆ ಅಳತೆ ಗೊತ್ತಾಗಲಿಲ್ಲ. ಅಂದರೆ ಒಂದೊಂದು ಇಡೀ ಎರಡು, ನಾನು ಜಾಸ್ತಿ ಮಾಡ್ತಾ ಇರೋದ್ರಿಂದ ನಮಗೇನು ಕಾಣಿಸ್ತಾ ಇದೆ ಈ ಅಳತೆನಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಜೀರಿಗೆ ಆದಮೇಲೆ ಕಡಲೆಬೇಳೆನ ಸ್ವಲ್ಪ ಹುರ್ಕೊಳ್ತಾ ಇದ್ದಾರೆ. ಹುರ್ಕೊಂಡಿದ್ದಾಯಿತು. ಈಗ ಸ್ವಲ್ಪ ಮೆಂತ್ಯ ಹಾಕ್ಕೊಳ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಘಮ್ಮನ್ನು ಅಷ್ಟು ಹುರಿದ್ಬಿಟ್ಟು ತೆಗೆದ್ಬಿಟ್ಟು ಆಮೇಲೆ ಸ್ವಲ್ಪ ಉದ್ದಿನಬೇಳೆ ಅದನ್ನು ಸ್ವಲ್ಪ ಸ್ವಲ್ಪ ಕೆಂಪಾಗೋವರೆಗೆ ಹುರ್ಕೊಂಡು ತೆಗ್ದಿಟ್ಕೊಂಡ್ರೆ ನಮಗೆ ಒಂದು ಥರ ಮಸಾಲೆಗೆ ಇದು ರೆಡಿ ಆಯಿತು. ಇದನ್ನು ನಾವು ಏನು ಹಸಿರು ಮಸಾಲೆ ಅಂತ ಹೇಳ್ತಾರೆ ಅದನ್ನು. ಇದು ಕೆಂಪು ಮಸಾಲೆಗೆ. ಇದು ಬಂದು ಎರಡು ಥರ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ಇಲ್ಲಿ ಅಳತೆಗೆ ತಕ್ಕಂತೆ ನೀವು ಮೆಣಸಿನ್ಕಾಯಿ ತಗೋಬೇಕಾಗುತ್ತೆ. ಖಾರ ಇದು ಬ್ಯಾಡಗಿ ಸ್ವಲ್ಪ ಖಾರ ಕಡಿಮೆ ಇರುತ್ತೆ, ಹಾಗಾಗಿ ಕಲರ್ಗೆ ಇದು ಹಾಕ್ಕೊಳ್ಳೋದು. ಗುಂಟೂರು ಖಾರವಾಗಿರುತ್ತೆ, ಅಲ್ಲಿಗೆ ಎರಡು ಕಾಂಬಿನೇಷನ್ ಆಗುತ್ತೆ. ಇಲ್ಲಿ ಮೊದಲಿಗೆ ನಾವು ಮೊದಲಿಗೆ ಹುರಿದಿರೋ ಅಂಥ ಕಾಳುಗಳನ್ನೆಲ್ಲ ಪೌಡರ್ ಮಾಡ್ಕೋಬೇಕು. ಪೌಡರ್ ಮಾಡಿಟ್ಕೊಂಡು ಮತ್ತು ಮೆಣಸಿನ್ಕಾಯಿ ಏನು ಹುರಿದಿಟ್ಟಿದ್ದೀವಿ ಅದನ್ನು ಪೌಡರ್ ಮಾಡಿ ಇಟ್ಕೊಂಬಿಡಬೇಕು. ಇದೆರಡು ನಮಗೆ ಫಸ್ಟು ಪೌಡರ್ ಮಾಡಿಕೊಂಡು ಆಮೇಲೆ ಮಸಾಲೆ ಮಾಡ್ಕೊಳ್ಳೋ ಅಂಥದ್ದಿರುತ್ತೆ. ಹಾಗಾಗಿ ಹುರಿದಿರೋ ಮೆಣಸಿನ್ಕಾಯಿನ ಪೌಡರ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಪೌಡರ್ ರೆಡಿ ಆಯಿತು. ಈಗ ನೆಕ್ಸ್ಟು ಇದಕ್ಕೇ ಮಸಾಲೆಗೆ ಹಾಕ್ಕೊಂಬಿಟ್ರು. ಅಂದರೆ ಹಸಿ ಈರುಳ್ಳಿ ಮತ್ತು ಸುಟ್ಟಿರೋ ಈರುಳ್ಳಿ ಮತ್ತು ಸುಟ್ಟಿರೋ ಬೆಳ್ಳುಳ್ಳಿ ಜೊತೆಗೆ ಕಾಯಿ ತುರಿ, ಅದ್ರ ಜೊತೆಗೆ ಸ್ವಲ್ಪ ಅರಿಶಿಣ, ಇದಿಷ್ಟು ಒಂದು ಖಾರ ಮಸಾಲೆಗಾಯಿತು. ಒಂದು ಥರ ಮಸಾಲೆನ ಇವಾಗ ರುಬ್ಕೊಂಡು ರೆಡಿ ಮಾಡಿಕೊಂಡ್ರೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಡ್ಬೇಕು. ಇದು ಕೆಂಪು ಮಸಾಲೆ ಅಂತ ಹೇಳ್ತಾರೆ. ಇದು ಕೆಂಪು ಮಸಾಲೆ ರೆಡಿ ಆಯಿತು. ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಕೊಂಡ್ಬಿಡ್ಬೇಕು. ಇವಾಗ ನಮಗೆ ಒಂದು ಮಸಾಲೆ ರೆಡಿ ಆಯಿತು. ಇವಾಗ ಮತ್ತೆ ಎರಡನೇ ಮಸಾಲೆ ಇದು ಬಂದು ಅದೇ ಸುಟ್ಟ ಈರುಳ್ಳಿ, ಹಸಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸುಟ್ಟಿದ್ದು, ಅದ್ರ ಜೊತೆಗೆ ಏನು ಪೌಡರ್ ಮಾಡಿಟ್ಕೊಂಡಿದ್ವಲ್ಲ ಎಲ್ಲ ಥರ ಹುರಿದಿರೋ ಅಂಥ ಕಾಳುಗಳು, ಅದನ್ನು ಹಾಕ್ಕೊಂಡು ಅದಕ್ಕೆ ಕಾಯಿ ತುರಿ ಹಾಕ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಅರಿಶಿಣ ಹಾಕ್ಕೊಂಡು ರುಬ್ಕೊಂಡ್ರೆ ನಮಗೆ ಇವಾಗ ಹಸಿರು ಮಸಾಲೆ ರೆಡಿಯಾಗುತ್ತೆ. ಇದನ್ನು ಕಾಳುಗಳನ್ನೆಲ್ಲ ಹಾಕಿರೋವಂಥದ್ದನ್ನು ಹಸಿರು ಮಸಾಲೆ ಅಂತ ಹೇಳ್ತಾರೆ. ಅವರು ಮೂರು ಥರ ಮಸಾಲೆ ಅಲ್ವಾ, ಅದಕ್ಕೆ ಒಂದೊಂದು ಮಸಾಲೆಗೆ ಒಂದೊಂದು ಹೆಸರು ಇಟ್ಕೊಂಡಿದ್ದಾರೆ. ಇದು ಹಸಿರು ಮಸಾಲೆ ರೆಡಿ ಆಯಿತು, ಕೆಂಪು ಮಸಾಲೆ ರೆಡಿ ಆಯಿತು, ಹಸಿರು ಮಸಾಲೆ ರೆಡಿ ಆಯಿತು. ಇವಾಗ ಇನ್ನೂ ಒಂದು ಮಸಾಲೆ ಇದೆ, ಅದು ನೆಕ್ಸ್ಟ್ ಹೇಳ್ತೀನಿ. ಇದು ಓಕೆ ರೆಡಿ. ಈಗ ಇದು ಮೂರನೇ ಮಸಾಲೆ. ಇದಕ್ಕೆ ಮೊದಲಿಗೆ ಗಸಗಸೆ ಹಾಕ್ಕೊಳ್ತಾ ಇದ್ದಾರೆ. ಅದನ್ನೇನು ಹುರಿಯೋದು ಬೇಡ, ಹಸಿ ಗಸಗಸೆ ಹಾಕ್ಕೊಳ್ತಿದ್ದಾರೆ ಒಂದು ಚಮಚ. ಅದನ್ನು ಫಸ್ಟ್ ಬರೀ ಗಸಗಸೆ ಮಾತ್ರನ ಪೌಡರ್ ಮಾಡಿಕೊಂಡ್ರು ಅದು ನುಣ್ಣಗಾಗಲ್ಲ ಅಂದ್ಬಿಟ್ಟು. ಅದಾದಮೇಲೆ ಹಸಿ ಈರುಳ್ಳಿ, ಸುಟ್ಟಿರೋ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಅದಕ್ಕೆ ಕಾಯಿ ತುರಿ ಮತ್ತು ಇದಕ್ಕೂ ಸ್ವಲ್ಪ ಅರಿಶಿನ, ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಕೊಂಡ್ಬಿಡ್ಬೇಕು. ಇದು ಹಳದಿ ಮಸಾಲೆ ಅಂತ ಹೇಳ್ತಾರೆ ಇದಕ್ಕೆ. ಈಗ ನಮಗೆ ಮೂರು ಥರ ಮಸಾಲೆ ರೆಡಿ ಆಯಿತು. ಹಳದಿ ಮಸಾಲೆ, ಹಸಿರು ಮಸಾಲೆ ಮತ್ತು ಕೆಂಪು ಮಸಾಲೆ ರೆಡಿ ಆಯಿತು. ಈಗ ನೆಕ್ಸ್ಟು ಸಾಂಬಾರು ಒಗ್ಗರಣೆಗೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಈಗ ಮೊದಲಿಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇದು ಎರಡು ಥರ ಒಗ್ಗರಣೆ ಹಾಕಬೇಕು. ಇದು ಸ್ಟಾರ್ಟಿಂಗ್ ಒಂದು ಒಗ್ಗರಣೆ ಇರುತ್ತೆ. ಇದು ಮೊದಲಿಗೆ ಎಣ್ಣೆ ಹಾಕ್ಕೊಂಡು, ನಾವು ಯೂಶ್ವಲಿ ಎಲ್ಲ ಅಡುಗೆಗೂ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ನಾವು ಮನೆಯಲ್ಲೇ ತೋಟ ಇರೋದ್ರಿಂದ ನಾವು ತೆಂಗಿನ ಎಣ್ಣೆನೇ ಉಪಯೋಗಿಸೋವಂಥದ್ದು. ಹಾಗಾಗಿ ಕೋಕೋನಟ್ ಆಯಿಲ್ ಹಾಕ್ಕೊಂಡಿದ್ದಾಯಿತು. ಸಾಸಿವೆ ಸಿಡಿತಾ ಇದೆ. ಈಗ ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಂಥ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಅದು ಸ್ವಲ್ಪ ಮಗ್ಗಿದ ನಂತರ ಅದಕ್ಕೆ ಕಾಳುಗಳನ್ನ ತೊಳೆದಿಟ್ಟಂಥ ಬಿಸಿ ನೀರಲ್ಲಿ ತೊಳೆದಿಟ್ಟಿದ್ದಂಥ ಅವರೆಬೇಳೆನ ಹಾಕ್ಕೊಳ್ತಾ ಇದ್ದಾರೆ. ಇವಾಗ ಇದನ್ನು ಚೆನ್ನಾಗಿ ಹುರಿಬೇಕು. ಇದ್ರದ್ದು ಹಸಿ ವಾಸನೆ ಹೋದ್ಮೇಲೆ, ಅಂದರೆ ಸ್ವಲ್ಪ ಮಗ್ಗಿದ ಮೇಲೆ ಇದಕ್ಕೆ ಹಸಿರು ಮಸಾಲೆ ಹಾಕ್ಕೋಬೇಕು ಮೊದಲಿಗೆ. ಇದನ್ನು ಒಂದು 5 ಮಿನಿಟ್ಸ್ ಅಥವಾ 10 ಮಿನಿಟ್ಸ್, 10 ಮಿನಿಟ್ಸ್ ಬೇಕಾಗಲ್ಲ, 5 ಮಿನಿಟ್ಸ್ ಸಾಕು. ಸ್ವಲ್ಪ ಅದು ಒಂದು ಕುದಿ ಬರೋ ಅಷ್ಟು ನೋಡ್ಕೊಳ್ತಾ ಇರಬೇಕು. ತಳ ಹಿಡಿದಂಗೆ ಏನಾದ್ರು ಗಟ್ಟಿ ಅನಿಸಿದ್ರೆ ನೀರು ಹಾಕ್ಕೋಬೇಕು. ಮತ್ತು ಇದು ಸ್ವಲ್ಪ ಸಾಂಬಾರು ಗಟ್ಟಿನೇ ಇರೋದ್ರಿಂದ ಜಾಸ್ತಿ ನೀರು ಹಾಕೋಕೆ ಹೋಗ್ಬಾರ್ದು. ಸ್ವಲ್ಪ ನೋಡಿ ಕಾಳು ಮೆತ್ತಗಾದಂಗೆ ಅನ್ನಿಸ್ತು. ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದಾರೆ. ಇಲ್ಲಿ ಕಲ್ಲುಪ್ಪು, ರಾಕ್ ಸಾಲ್ಟೇ ಯೂಸ್ ಮಾಡ್ತಾ ಇದ್ದಾರೆ. ನಾವು ಯಾವಾಗಲೂ ಅಷ್ಟೇ ಪಿಂಕ್ ಸಾಲ್ಟ್ ಮತ್ತು ಕೆಂಪು ಕಲ್ಲುಪ್ಪು ಅಂತ ಹೇಳ್ತಾರಲ್ಲ, ಅದನ್ನೇ ಬಳಸ್ತಾ ಇರೋದು. ಇವಾಗ ಕೆಂಪು ಮಸಾಲೆ ಹಾಕ್ಕೊಳ್ತಾ ಇದ್ದೀವಿ.
ಯಾಕಂದರೆ ಹಿಮಾಲಯನ್ ರಾಕ್ ಸಾಲ್ಟ್ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾವು ಈ ಬಿಳಿ ಉಪ್ಪು ಏನು ಬಳಸ್ತೀವಿ ಅದು ಕ್ಯಾನ್ಸರ್ ಕಾರಕ ಅಂತ ಇವಾಗೆಲ್ಲ ಕೇಳ್ತಾ ಇದ್ದೀವಿ. ಹಾಗಾಗಿ ಆದಷ್ಟು ಕೆಂಪು ಉಪ್ಪು ಬಳಸೋವಂಥದ್ದನ್ನು ರೂಢಿ ಮಾಡಿಕೊಂಡ್ರೆ ಒಳ್ಳೆಯದು. ಇವಾಗ ಕೆಂಪು ಮಸಾಲೆ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಅದು ನೋಡಿ ಸ್ವಲ್ಪ ಕುದಿ ಬಂದಂಗೆ ಅನ್ನಿಸ್ತಾ ಇದೆ. ಈ ಟೈಮಲ್ಲಿ ನಾವೇನು ಮಾಡಬೇಕು, ಹಳದಿ ಮಸಾಲೆ ರುಬ್ಬಿಟ್ಕೊಂಡಿರೋದಿದೆಯಲ್ಲ, ಗಸಗಸೆ ಮತ್ತು ಈರುಳ್ಳಿ ಕಾಯಿ ಹಾಕ್ಕೊಂಡಿದ್ದು, ಇದನ್ನು ಹಾಕ್ತಾಯಿದ್ದಾರೆ. ಇದು ಏನಕ್ಕೆ ಒಟ್ಟಿಗೆ ರುಬ್ಬಿಲ್ಲ ಅನ್ನೋದು ಇದೇ ಕಾರಣಕ್ಕೆ. ಅದನ್ನು ಹಂತ ಹಂತವಾಗಿ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಒಂದಾದ್ಮೇಲೆ ಒಂದು, ಒಂದು ಮಸಾಲೆಗೂ ಮತ್ತೊಂದು ಮಸಾಲೆಗೂ ಒಂದು 5-10 ನಿಮಿಷ ಟೈಮ್ ಕೊಡ್ತಾಯಿದ್ರು. ಅದಾದಮೇಲೆ ಇವಾಗ ಮೂರನೇ ಸರ್ತಿ ಮಸಾಲೆಗಳನ್ನು ಹಾಕಿದ್ದಾಯಿತು. ಈಗ ಇದನ್ನು ಕುದಿಯೋಕೆ ಬಿಟ್ಟಿದ್ದಾರೆ, ಕುದೀತಾ ಇದೆ. ಈಗ ಕಾಳು ಬೆಂದಿದೆಯಾ ಒಂದು ಸತಿ ನೋಡ್ಕೋಬೇಕು ಈ ಟೈಮಲ್ಲಿ. ಆಮೇಲೆ ಉಪ್ಪು, ಹುಳಿ, ಖಾರ ಸಾಕಾಗುತ್ತಾ, ಏಕೆಂದರೆ ನಾವಿಲ್ಲಿ ಯಾವುದೇ ಟೊಮೆಟೊ ಬಳಸ್ತಾ ಇಲ್ಲ, ಹುಣಸೆಹಣ್ಣು ಬಳಸ್ತಾ ಇಲ್ಲ. ಈ ಸಾಂಬಾರ್ದು ವಿಶೇಷನೇ ಅಷ್ಟು. ಇಲ್ಲಿ ಮತ್ತೆ ಇನ್ನೊಂದು ಸರಿ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಎಣ್ಣೆ, ಸಾಸಿವೆ ಹಾಕ್ಕೊಂಡು ಅದಕ್ಕೆ ಒಗ್ಗರಣೆಗೆ ಏನು ರೆಡಿ ಮಾಡಿ ಇಟ್ಕೊಂಡಿತ್ತಲ್ವ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡು ಈ ಕುದೀತಾ ಇರುವಂಥ ಸಾಂಬಾರು ಮೇಲೆ ಮತ್ತೊಮ್ಮೆ ಹಾಕುವಂಥದ್ದು. ಈ ಮತ್ತೆ ನಿಮ್ಮ ಗಮನಕ್ಕೆ, ನಾವಿಲ್ಲಿ ಟೊಮ್ಯಾಟೊ ಬಳಸಿಲ್ಲ, ಹುಣಸೆಹಣ್ಣು ಬಳಸಿಲ್ಲ. ಈ ಸಾಂಬಾರಿಗೆ ಹುಣಸೆ ಹಣ್ಣೆ ಹಾಕಲ್ಲ, ಇದೇ ವಿಶೇಷ. ಏಕೆಂದರೆ ಅವರೇ ಬೇಳೆಯಲ್ಲೇ ಸ್ವಲ್ಪ ಹುಳಿ ಅಂಶ ಇರುತ್ತೆ, ಅದೇ ಬಿಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೂ ಏನಂತ ಗೊತ್ತಿಲ್ಲ, ಬಟ್ ನಮಗೆ ಹುಳಿ ಹಾಕಿಲ್ಲ ಅನ್ನೋವಂಥದ್ದು ಎಲ್ಲೂ ಅನಿಸಲ್ಲ ಟೇಸ್ಟು. ಹುಣಸೆಹಣ್ಣು ಹಾಕೋದೇ ಇಲ್ಲ ಇದಕ್ಕೆ. ಈಗ ಇದನ್ನು ಕುದೀತಾ ಇರುವಂಥ ಸಾಂಬಾರು ಮೇಲೆ ಒಗ್ಗರಣೆ ಹಾಕ್ಕೊಂಡ್ರೆ ಈಗ ಆಗಿದೆ, ಗೊತ್ತಾಗ್ತಾ ಇದೆ ನಮಗೆ ಕುದೀತಾ ಇದೆ, ಕಾಳು ಕೂಡ ಬೆಂದಿದೆ. ಆಮೇಲೆ ಕಾವಲ್ಲೇ ಅದು ಸ್ವಲ್ಪ ಇನ್ನೂ ಬೇಯೋ ಹಂಗಿರುವಾಗಲೇ ಅದನ್ನು ನಾವು ಒಗ್ಗರಣೆ ಹಾಕ್ಕೊಂಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ರೆ ಆ ಬಿಸಿನಲ್ಲೇ ಅದು ಕಾಳು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಉಪ್ಪು ಖಾರ ಕೂಡ ಚೆನ್ನಾಗಿ ಹಿಡಿಯುತ್ತೆ. ನಮ್ದು ಇವಾಗ ಫೈನಲ್ ಹಂತಕ್ಕೆ ಬಂದಿದೆ, ಸಾಂಬಾರು ಕುದೀತಾ ಇದೆ. ಇನ್ನೇನಿದ್ರು ಊಟಕ್ಕೆ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಇದು ನಮ್ಮ ಅತ್ತೆ ಮಾಡುವಂಥ ಹಿತ್ಕಿದ ಬೇಳೆ ಸಾಂಬಾರು. ಇದು ಸೀಸನ್ ಬಂದಾಗ ಮಾತ್ರ ಮಾಡೋದ್ರಿಂದ ನಮಗೆ ಅಪರೂಪದ ಸಾಂಬಾರು ಮತ್ತು ಅಡುಗೆ ಆಗಿರುತ್ತೆ. ನಾನು ಯಾವಾಗಲೂ ಇದನ್ನು ಟ್ರೈ ಮಾಡಿಲ್ಲ, ನಮ್ಮ ಅತ್ತೆನೇ ಮಾಡ್ತಾರೆ ಯಾವಾಗ್ಲೂ. ಬಟ್ ಈ ವಿಡಿಯೋ ನೋಡಿಕೊಂಡು ಯಾರು ಬೇಕಾದರೂ ಈ ಸಾಂಬಾರು ಮಾಡಬಹುದು ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಓಕೆ, ನಮ್ದು ಇವಾಗ ಸಾಂಬಾರು ರೆಡಿ ಆಯಿತು. ನಾವಿವಾಗ ಇದನ್ನು ಈ ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ನಾವು ಮೊದಲಿಗೆ ಉಪಯೋಗಿಸೋ ಅಂಥ ಸಾಂಬಾರು ಒಂದಕ್ಕೆ ಹಾಕ್ಕೊಂಡ್ಬಿಡ್ತೀವಿ. ಮತ್ತು ಸಂಜೆಗೆ ಪದೇ ಪದೇ ಅದನ್ನು ಕುದಿಸಿದ್ರೆ ನಮಗೆ ಈ ಬೇಳೆ ಏನಿದೆ ಅವರೇ ಬೇಳೆ ಎಲ್ಲ ಥರ ಕದಲಿ ಹೋದಂಗೆ ಆಗುತ್ತೆ. ಹಾಗಾಗಿ ಸಪ್ರೇಟ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಈಗ ನಮ್ಮದು ಊಟದ ತಟ್ಟೆ ರೆಡಿ ಇದೆ. ಅದಕ್ಕೆ ನೋಡಿ ತೆಂಗಿನ ಹಾಲು ಇಟ್ಕೊಂಡಿದ್ದೀವಿ, ತುಪ್ಪ ಇದೆ, ಮತ್ತು ಪಾಯಸ ಇದೆ. ಅದ್ರ ಜೊತೆ ಗಸಗಸೆ ಪಾಯಸ ಕೂಡ ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡ್ಬೋದು. shorts ಲ್ಲಿ ನಾನು ಗಸಗಸೆ ಪಾಯಸ ಮಾಡೋದು ಹೇಗೆ ಅಂತ ಮಾಡಿ ಹಾಕಿದ್ದೀನಿ. ಅದು ಕೂಡ ನಮ್ಮ ಅತ್ತೆ ಮಾಡಿರೋದೇನೆ. ಅವತ್ತೇ ನಮಗೆ ಗಸಗಸೆ ಪಾಯಸ ಕೂಡ ಮಾಡ್ಕೊಂಡಿದ್ವಿ ನಾವು. ಟೋಟಲಿ ನಮ್ಮ ಹಿತ್ಕಿದ ಬೇಳೆ ಸಾಂಬಾರು, ಬಿಸಿ ಬಿಸಿ ಅನ್ನ ರೆಡಿ ಆಯಿತು. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಫೀಡ್ಬ್ಯಾಕ್ ಕೊಡಿ, ಓಕೆನಾ? Thank you, bye.